ಶಿಕ್ಷಕರ ಅರ್ಹತಾ ಪರೀಕ್ಷೆ ಮತ್ತು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಅದರ ಕುರಿತಂತೆ ಬಹಳ ಅದ್ಭುತವಾಗಿ ಒಬ್ಬರು ಅಭ್ಯರ್ಥಿಗಳ ಮುಂದೆ ಅಂಕಿಅಂಶಗಳ ಸಮೇತವಾಗಿ ಎಲ್ಲವನ್ನ ಬಹಳ ಪರಿಪೂರ್ಣವಾಗಿ ಹೇಳಿದ್ದಾರೆ. ಸೊ ನಾನು ಇದನ್ನು ಓದಿದೆ ಒಂದ್ಸಲ, ನಮ್ಮ ವಾಹಿನಿಯಲ್ಲಿ ಕೂಡ ನಿಮಗೆ ಒಂಚೂರು ಇದು ವಿಚಾರಗಳನ್ನ ಮುಟ್ಟಿಸ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಅಂದ್ರೆ ಸಕಾಲಕ್ಕೆ ಸರಿಯಾದ ರೀತಿಯಲ್ಲಿ ನೇಮಕಾತಿಗಳು ಆಗ್ಲಿಲ್ಲ ಅಂತ ಕಂಡು ಬಂದಾಗ ಈ ವ್ಯತ್ಯಾಸಗಳು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ಲಿಕ್ಕೆ ಬಹಳ ಬೆಸ್ಟ್ ಎಕ್ಸಾಂಪಲ್ ಇವ್ರು ಹೇಳಿರ್ತಕ್ಕಂಥ ವಿಚಾರಗಳು. ಸೊ ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ಇಲ್ಲಿ ನೋಡಿ, ಇಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಅಂತ ಇದೆ ಮೇಲ್ಗಡೆ ಹೆಡ್ಡಿಂಗ್ ಅಲ್ಲಿ. 4.47 ಲಕ್ಷ, ಹತ್ರ 4.5 ಲಕ್ಷ ಅಂತ ಅನ್ಕೊಳ್ಳಿ. 4.47 ಲಕ್ಷ TET ಅರ್ಹರಲ್ಲಿ ಉದ್ಯೋಗ ಪಡೆದವರು ಎಷ್ಟು, ಪರೀಕ್ಷೆ ಸ್ಥಗಿತಕ್ಕೆ ಒತ್ತಾಯ ಅಂತ ಹೇಳಿದ್ದಾರೆ. ಯಾಕೆ TET ಪರೀಕ್ಷೆಯನ್ನ ಸ್ಥಗಿತ ಮಾಡಲಿಕ್ಕೆ ಒತ್ತಾಯ ಅಂತಕ್ಕಂಥದ್ದು ಒಂದಷ್ಟು ಅವ್ರು ಹೇಳಿದ್ದಾರೆ ಅಂತಂದ್ರೆ ಅದಕ್ಕೆ ರೀಸನ್ ಇಲ್ಲೇ ಇದೆ. ಅಂದ್ರೆ ವ್ಯಾಲಿಡ್ ರೀಸನ್ ಬಹಳ ನೀಟಾಗಿ ಹೇಳಿದ್ದಾರೆ ಅವರು. ರಾಜ್ಯ ಸರ್ಕಾರ ನೋಡಿ, ಇಲ್ಲಿ ಮೊದಲನೇ ಪ್ಯಾರಾಗ್ರಾಫ್ ಇಂದ ಸ್ಟಾರ್ಟ್ ಮಾಡೋಣ. ರಾಜ್ಯ ಸರ್ಕಾರ ಖಾಲಿ ಇರ್ತಕ್ಕಂಥ ಎಲ್ಲಾ ಹುದ್ದೆಗಳ ಭರ್ತಿಗೆ ಮುಂದಾಗಿಲ್ಲ. That is very important factor ಅದು. ಯಾಕಂದ್ರೆ ಈಗ 60 to nearly 70,000 of lack of teacher entire state ಇರುವಂಥದ್ದು. ಅಷ್ಟು ಹುದ್ದೆಗಳು ಭರ್ತಿ ಮಾಡ್ಲಿಕ್ಕಾಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ಸೊ ಅದನ್ನ ಹಂತ ಹಂತವಾಗಿ ಮಾಡಿದ್ರು ಕೂಡ ಪ್ರತಿ ವರ್ಷ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಮಾಡಿದ್ರೆ ಅಷ್ಟು ಸಾವಿರ ಹುದ್ದೆಗಳು ಉಳ್ಕೊಳ್ತಿರಲಿಲ್ಲ. ಸೊ ಅದು ಎವ್ರಿ ಟರ್ಮಲ್ಲಿ ಕೂಡ ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇತ್ತು. ಅದು ಮಾಡಿಲ್ಲ ಅವರು. ಕಳೆದ 10 ವರ್ಷಗಳಲ್ಲಿ, ಲಾಸ್ಟ್ 10 ಇಯರ್ಸ್ ಇಂದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೂ, it is very important, last 10 years ಇಂದ TET exam ಅಲ್ಲಿ ಪಾಸ್ ಆದಂತ ಅಭ್ಯರ್ಥಿಗಳಿಗೂ, ಸೊ TET exam ಅಲ್ಲಿ ಪಾಸ್ ಆಗಿ ಶಿಕ್ಷಕರ ನೇಮಕಾತಿಯಲ್ಲಿ ಆಯ್ಕೆಯಾದಂತ, ಅಂದ್ರೆ ಕೆಲಸ ತಗೊಂಡಂತ ಅಭ್ಯರ್ಥಿಗಳ ಪ್ರಮಾಣಕ್ಕೂ lot of difference, huge difference. ಅಂದ್ರೆ ನೋಡಿ ಇಲ್ಲಿ ಅಜಗಜಾಂತರ ವ್ಯತ್ಯಾಸ ಅಂತ ಆ ರೀತಿ ಇದೆ. ಸೊ ಅದನ್ನ ನಿಮಗೆ ಅಂಕಿ ಅಂಶಗಳ ಸಮೇತವಾಗಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ಬಿಡ್ತೀವಿ. ನೋಡಿ, ಇಲ್ಲಿ ಹೇಳಿದ್ರೆ ಇಲ್ಲಿ TET ಅರ್ಹತೆ ಪಡೆದಂತ 4.47 ಲಕ್ಷ ಜನರಿಗೆ ಹೋಲಿಕೆ ಮಾಡಿದ್ರೆ ಉದ್ಯೋಗ ಪಡೆದವರ ಪ್ರಮಾಣ ಕೇವಲ ಶೇಕಡ 7ರಷ್ಟು ದಾಟಿಲ್ಲ ಅಂತ. ನೋಡಿ, 4.5 ಲಕ್ಷ ಇಲ್ಲಿ, ಜಸ್ಟ್ 7% ಇಲ್ಲಿ ಅಂತ. ಸೊ ಲಾಟ್ ಆಫ್ ಡಿಫ್ರೆನ್ಸ್, ಎಷ್ಟು ವ್ಯತ್ಯಾಸ ಇದೆ ಅಂತಂದ್ರೆ, ಹೀಗೆ ಆಗುವುದಿದ್ದರೆ ಕೆಲವು ವರ್ಷಗಳ ಕಾಲ TET ಪರೀಕ್ಷೆ ನಡೆಸದೆ ಸ್ಥಗಿತಗೊಳಿಸಬೇಕೆಂಬ ಆಗ್ರಹ ಕೇಳಿ ಬಂದಿದೆ. ಟೀಚರ್ ರಿಕ್ರೂಟ್ಮೆಂಟ್ ಮಾಡಲೇಬೇಕು. ಫಾರ್ ಎಕ್ಸಾಂಪಲ್, ಈಗ ಎರಡು ಸಲ TET conduct ಮಾಡಿದ್ರ ಅವಾಗ ಏನ್ ಮಾಡಬೇಕು? ಅಟ್ಲೀಸ್ಟ್ ಒಂದು ಟರ್ಮ್ಗಾದ್ರೂ ಟೀಚರ್ ರಿಕ್ರೂಟ್ಮೆಂಟ್ ಅಫಿಷಿಯಲ್ ನೋಟಿಫಿಕೇಶನ್ ಮಾಡಿ ಶಿಕ್ಷಕರ ನೇಮಕಾತಿಯನ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ಇವರು ಎವ್ರಿ ಟರ್ಮು ಬರೀ TET ಎಕ್ಸಾಮನ್ನ ಕಾಲ್ಫರ್ ಮಾಡಿ 5 ವರ್ಷಕ್ಕೋ 8 ವರ್ಷಕ್ಕೋ 10 ವರ್ಷಕ್ಕೋ ಹಿಂಗೆಲ್ಲ ಕಾಲ್ಫರ್ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಏನಾಗುತ್ತೆ? TET ಅಭ್ಯರ್ಥಿಗಳ ಸಂಖ್ಯೆ ಗಣನೀಯವಾಗಿ ಪ್ರತಿ ವರ್ಷ ಜಾಸ್ತಿ ಆಗುತ್ತೆ. ಅದು ಅಲ್ಲದೆ ಈ ವರ್ಷ ನಡೆದಂಥ TET ಪರೀಕ್ಷೆ ಏನು 2025ರಲ್ಲಿ ಡಿಸೆಂಬರ್ 7ನೇ ತಾರೀಕು highest number of data, that is for the very first in TET examination history. ಅಷ್ಟು ಲಕ್ಷೋಪಾದಿಯಲ್ಲಿ ತುಂಬ ಜನ ಅಭ್ಯರ್ಥಿಗಳು ಪಾಸ್ ಆಗಿದ್ದಂಥ ಉದಾಹರಣೆಗಳು ಈಗಾಗಲೇ ನಮ್ಮ ವಾಹಿತಿ ಮುಖಾಂತರವಾಗಿ ನಿಮಗೆ ಅದು ವಿಡಿಯೋ ಮಾಡಿ ಹೇಳಿದ್ದೀನಿ ನಾನು. ಹಾಗಾಗಿ ಅಂದರೆ ಒಂದು ಶಿಕ್ಷಕರ ನೇಮಕಾತಿಗೆ ಬೇಕಾದಂಥ ಅಭ್ಯರ್ಥಿಗಳಿಗೂ ಮೀರಿ TETಯಲ್ಲಿ ಅರ್ಹತೆ ಪಡೆದಂಥ ಅಭ್ಯರ್ಥಿಗಳ ಸಂಖ್ಯೆ ಗಣನೀಯವಾಗಿ ಜಾಸ್ತಿ ಆಗುತ್ತೆ ಅಂತ. ಹಾಗಾಗಿ ಸೊ ಒಂದು ಟರ್ಮ್ TET ಆಯಿತು ಅಂತಂದ್ರೆ ಇಮಿಡಿಯೇಟ್ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು. ಅವಾಗ ಈ ಸಮಸ್ಯೆಗಳು ಹೆಚ್ಚಾಗಿ ಉದ್ಭವ ಆಗಲಿಕ್ಕೆ ಅದು ಸಾಧ್ಯ ಆಗಲ್ಲ, ಅದು ಮಾಡ್ತಾ ಇಲ್ಲ. ನೋಡಿ, ಇಲ್ಲಿ TET ತೆರಗಡೆಯಾಗಿ ಉದ್ಯೋಗ ಹೊಂದಿದವರು ಸಂಖ್ಯೆ ಬರೀ 28,000 ಮಂದಿ ಮಾತ್ರ ಇದೆ ಇಲ್ಲಿ. ಸೊ ಉಳಿದವರು ಅರ್ಹತೆ ಹೊಂದಿದರು ನಿರುದ್ಯೋಗ ಸಮಸ್ಯೆ ಎದುರಿಸುವಂತಾಗಿದೆ. ಇಲ್ಲಿ ಎಂಪ್ಲಾಯ್ಮೆಂಟ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದೇ ಸಕಾಲಕ್ಕೆ ಅಥವಾ ಕಾಲಕಾಲಕ್ಕೆ ಸರಿಯಾದ ರೀತಿ ನೇಮಕಾತಿಗಳು ಮಾಡದೇ ಇದ್ದಾಗ ಏನಾಗುತ್ತೆ, it's quite naturally ಇದೊಂದು ಅನ್ಎಂಪ್ಲಾಯ್ಮೆಂಟ್ ಇಶ್ಯೂಸ್ ಇದು ಉದ್ಭವ ಆಗೇ ಆಗುತ್ತೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ ಅತಿ ಹೆಚ್ಚು, ನಾನು 70,000 ಅಂತ ಹೇಳಿದೆ, ಇಲ್ಲಿ ಡೇಟಾ ನೋಡ್ಬಿಟ್ರೆ 79,694 ಹುದ್ದೆಗಳು ಖಾಲಿ ಇದೆ. ಸರ್ಕಾರ ನೇಮಕಾತಿಗೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ತಾ ಇಲ್ಲ ಎಂಬುದು ಅರ್ಹತೆ ಪಡೆದವರ ಅಳಲು ಎಂದು DH ವರದಿ ಮಾಡಿದೆ ಅಂತ. ಅಂದರೆ ಇದು ನ್ಯೂಸನ್ನು ಅಪ್ಡೇಟ್ ಮಾಡ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ DH ಅನ್ನೋದು, ಅದು ವರದಿಯನ್ನ ಮಾಡಿದೆ. ನೋಡಿ, ಅದಕ್ಕೇನೆ ಈಗ TET exam conduct ಮಾಡೋದು ಏನಕ್ಕೆ ಇಲ್ಲಿ ನೀವು ಎಷ್ಟು ಸಲ TET conduct ಮಾಡಿದ್ರೆ ಏನು ಸರಿಯಾದ ರೀತಿ ಕರೆಕ್ಟಾಗಿ ಈಗ ನಾನು ಹೇಳೋದು 3 ಟರ್ಮಲ್ಲಿ TET exam call for ಮಾಡಿದಾಗ ಕೊನೆ ಪಕ್ಷ ಒಂದು 2 ಟರ್ಮ್ ಆದರೂ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಮಾಡಬೇಕಲ್ಲ. ನೋಡಿ, 2022 ಆಗಿತ್ತು GPTST examination conduct ಆಗಿ, ಇನ್ನು ಅದೆಲ್ಲ ವ್ಯಾಜ್ಯಗಳೆಲ್ಲ ಮುಗಿದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋ ತನಕ 2.5 ವರ್ಷ ದಾಟ್ಬಿಡ್ತದು. ಇನ್ನೂ ಕೂಡ ಒಂದಷ್ಟು ಜನರಿಗೆ ಕೊಡಬೇಕಾಗಿದೆ. ಅಲ್ಲಲ್ಲಿ ಒಂದಷ್ಟು ಇನ್ನೂ ಲೀಗಲ್ ಇಶ್ಯೂಸ್ ಎಲ್ಲ ಆಗಿ ಕೇಸಸ್ ಎಲ್ಲ ಇನ್ನೂ ರನ್ ಆಗ್ತಾ ಇದೆ, ಅದು ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿಲ್ಲ. ಇದು ಸಮಸ್ಯೆಗಳಾಗುವಂಥದ್ದು ಸ್ಟೇಟಲ್ಲಿ. ಹಾಗಾಗಿ ಈ ಪುರುಷಾರ್ಥಕ್ಕೆ ಯಾಕೆ ನೀವು TET ಮಾಡ್ತೀರಾ, ನೀವು ಪ್ರತಿ ವರ್ಷ ಟೀಚರ್ ರಿಕ್ರೂಟ್ಮೆಂಟೇ ಸರಿಯಾಗಿ ಮಾಡ್ತಿಲ್ವಲ್ಲ ಅಂತಕ್ಕಂಥದ್ದು ಒಂದು ವ್ಯಾಲಿಡ್ ಪಾಯಿಂಟ್ ಅದು. ಸೊ ನೆಕ್ಸ್ಟು, ಸರ್ಕಾರ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ ಅರ್ಹರಿಗೆ ಉದ್ಯೋಗ ಒದಗಿಸಲು ಆಗದಿದ್ದರೆ ಒಂದಷ್ಟು ವರ್ಷಗಳ ಕಾಲ TET ಪರೀಕ್ಷೆ ನಡೆಸದೆ ಸ್ಥಗಿತಗೊಳಿಸಬೇಕೆಂದು ಕೆಲವು ಹೆಸರು ಹೇಳಲು ಇಚ್ಛಿಸದ ಸರ್ಕಾರಿ ಶಾಲಾ ಶಿಕ್ಷಕರು ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ನೋಡಿ, ಅವರು ಪಾಪ ಈಗಾಗಲೇ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಇನ್ ಸರ್ವಿಸ್ ಟೀಚರ್ಸ್ ಅಂತ ಏನಿದ್ದಾರೆ ಅವರೇ ಕೇಳ್ತಾ ಇದ್ದಾರೆ. ಅಂದ್ರೆ ಅವರು TET ಮಾಡ್ಕೊಂಡಂಥ ಆಸ್ಪಿರೆಂಟ್ಸ್ ಆದರೂ ಬರಲಿ, ಸ್ಕೂಲ್ಸ್ ಎಲ್ಲ ಉಳ್ಕೊಳ್ಳಿ, ಅವ್ರಿಗೆಲ್ಲ ಒಂದು ಒಳ್ಳೆ ಆಂಬಿಷನ್ಸ್ ಇರುತ್ತೆ, ಒಂದು ಇಂಟೆನ್ಷನ್ಸ್ ಇರುತ್ತೆ, ಯಾವ ಹಳ್ಳಿಗಳ ಶಾಲೆಗಳು ಕೂಡ ಮುಚ್ಕೊಂಡು ಹೋಗ್ಬಾರ್ದು ಅಂತ. ಆ ಉದ್ದ ರೀತಿನಲ್ಲಿ ಪಾಪ ಅವರು ಈ ರೀತಿಯಾಗಿ ತಮ್ಮ ಒಪಿನಿಯನ್ ಅನ್ನ ರೈಸ್ ಮಾಡಿದ್ದಾರೆ, ಹೊರಹಾಕಿದ್ದಾರೆ. ಪ್ರಸಕ್ತ ವರ್ಷ ದಾಖಲೆ ಮಟ್ಟದಲ್ಲಿ ಅಭ್ಯರ್ಥಿಗಳು TET ಬರೆದು ಅರ್ಹತೆ ಪಡೆದಿದ್ದಾರೆ. ನಾನು ಹೇಳಿದ್ನಲ್ಲ ನಿಮಗೆ, ಅಂದ್ರೆ ಸರ್ಕಾರಕ್ಕೆ ಏನಾಗ್ಬಿಡುತ್ತೆ ಈಗ ನೋಡಿ, TET exam call for ಮಾಡಿದ್ರೆ ಫ್ರೆಶರ್ಸ್ ಅಲ್ದೇನೆ ಈವನ್ TETಯಲ್ಲಿ ಎಲಿಜಿಬಲ್ ಆಗಿರತಕ್ಕಂಥ ಅಭ್ಯರ್ಥಿಗಳು ಸಾವಿರಾರು ಗಟ್ಟಲೆ ಅವ್ರ ಅಪ್ಲಿಕೇಶನ್ ಹಾಕ್ತಾರೆ. ಅಲ್ಲಿ ಎಷ್ಟು ಹೋಯ್ತು ದುಡ್ಡು ಸರ್ಕಾರಕ್ಕೆ? ಸುಮ್ಮನೆ ಅವರು ಹೀಗೆಲ್ಲ ಯೋಚನೆ ಮಾಡದೆ ಕನೆಕ್ಟ್ ಮಾಡೋದಿಲ್ಲ ಅಲ್ಲಿ. ಅದರ ಹಿಂದೆ ಅವ್ರದ್ದೇ ಸಾಕಷ್ಟು ಪ್ಲಾನ್ಸ್ ಇದ್ದಿರ್ತಿದೆ, ಹಾಗಾಗಿ ಅದನ್ನು ಮಾಡ್ತಾರೆ. ಸೊ ನಾವ್ ಹೇಳೋದು, ಟೀಚರ್ ರಿಕ್ರೂಟ್ಮೆಂಟ್ಗೆ ಯಾಕೆ ಪ್ಲಾನ್ ಮಾಡಲ್ಲ ಇವರು? ಆಮೇಲೆ ಮಾಡಿದ್ರು ಕೂಡ ಅದನ್ನ ಏನು ವರ್ಷದಿಂದ ಮಾಡ್ತೀವಿ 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 ಅಂತ ಹೇಳ್ಕೊಂಡು ಆ ನಂಬರ್ ಆಫ್ ಪೋಸ್ಟನ್ನು ಕಡಿಮೆ ಮಾಡೋದು, ಆಮೇಲೆ ಸರಿಯಾದ ರೀತಿ ಅಂಕಿಅಂಶಗಳನ್ನ ಕೊಡದೇ ಇರೋದು, ಇಂಥದನ್ನ ನೋಟಿಫಿಕೇಶನ್ ಮಾಡ್ತೀವಿ ಅಂತಲೂ ಹೇಳದೇ ಇರೋದು, ಇವೆಲ್ಲ ಸಮಸ್ಯೆಗಳಾಗ್ಬಿಡ್ತಾ ಇದೆ ಈಗ.
ಹಾಗಾಗಿ ಅವರಿಗೆಲ್ಲ ಸರ್ಕಾರ ನಿರಾಸೆ ಮಾಡಿದೆ ಎಂದು ಮತ್ತೊಬ್ಬ ಶಿಕ್ಷಕರು ತಿಳಿಸಿದ್ದಾರೆ. ಇನ್ನು ಮುಂದುವರೆದಂತೆ ನೋಡಿ, ಇಲ್ಲೊಂದಿದೆ ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಬೋಧನೆ ಬೇಕು ಎಂಬ ಕಾರಣಕ್ಕೆ ಶಿಕ್ಷಕರಿಗೆ ಈ ಅರ್ಹತಾ ಪರೀಕ್ಷೆಯನ್ನು 2014-15ರಿಂದ ಕಡ್ಡಾಯ ಮಾಡಲಾಗಿದೆ. ಅದೆಲ್ಲ ಗೊತ್ತಾ ಇದೆ. ಸೊ ಒಂದು ಕ್ವಾಲಿಟಿ ಎಜುಕೇಷನ್ ಪ್ರೊವೈಡ್ ಮಾಡಲಿಕ್ಕೆ, ಮತ್ತೊಂದು ಅಪ್ಕಮಿಂಗ್ GPT exam face ಮಾಡಬೇಕು ಅಂತಂದ್ರೆ ಇದನ್ನು ಮಾಡಬೇಕಾಗುತ್ತೆ. ಅಂದರೆ ಸೊ ಮೇನ್ಲಿ ಅದೇ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತಂದರೆ ಒಂದು ಪರೀಕ್ಷೆಯಲ್ಲಿ ಅರ್ಹತೆ ಪಡ್ಕೊಂಡಾದ ನಂತರದಲ್ಲಿ ಅವ್ರು CET face ಮಾಡಬೇಕು ಅಂತಕ್ಕಂಥದ್ದು ಅದು ಕಡ್ಡಾಯ ಮಾಡಿದ್ದಾರೆ. ಈಗ ಅಂದಿನಿಂದ ಖಾಲಿ ಹುದ್ದೆಗಳು ಸಾಕಷ್ಟು ಇದ್ದರೂ ಸಹಿತ ಪೂರ್ತಿಯಾಗಿ ಭರ್ತಿ ಮಾಡದ ಸರ್ಕಾರ ಕೇವಲ 28,277 ಹುದ್ದೆಗಳನ್ನು ತುಂಬಿ ಉಳಿದ TET ಅರ್ಹ ಉದ್ಯೋಗ ಆಕಾಂಕ್ಷಿಗಳಿಗೆ ಅನ್ಯಾಯವನ್ನು ಮಾಡಲಾಗಿದೆ. ಜಸ್ಟ್ 7% ಅಷ್ಟೇ ಫಿಲ್ ಆಗಿರೋದು ಅಂತ ನೋಡಿ. ಇಲ್ಲೊಂದು ಅಂಕಿಅಂಶಗಳ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸುಮಾರು 1,38,856 ಅಭ್ಯರ್ಥಿಗಳು ಉತ್ತೀರ್ಣ. ನೋಡಿ, ಯಾವುದರಲ್ಲಿ ಇದು ಶಿಕ್ಷಣ ಇಲಾಖೆಯಲ್ಲಿನ ಮಾಹಿತಿ ಪ್ರಕಾರ 2014-15 ಮತ್ತು 2025ರಲ್ಲಿ ಒಟ್ಟು 1,38,856 ಅಭ್ಯರ್ಥಿಗಳು TET ಪತ್ರಿಕೆ ಒಂದರಲ್ಲಿ ಉತ್ತೀರ್ಣರಾಗಿದ್ದಾರೆ, ಪೇಪರ್ 1ನಲ್ಲಿ. ಸೊ ಇವರು 5ನೇ ತರಗತಿಗೆ ಪ್ರಾಥಮಿಕ ಶಾಲೆಗಳಿಗೆ ಬೋಧನೆಗೆ ಅರ್ಹರಾಗಿದ್ದಾರೆ. ಇನ್ನು ಪೇಪರ್ 2 ಕಥೆ ಏನು ನೋಡಿ, ಇದರಲ್ಲಿ ಇನ್ನೂ ಜಾಸ್ತಿ. ಪೇಪರ್ 2ನಲ್ಲಿ ಸುಮಾರು 3,08,395 ಮಂದಿ ತೆರಗಡೆಯಾಗಿದ್ದು, ಅವರು ಪ್ರೌಢಶಾಲೆ 6 to 8 ತರಗತಿಗಳಿಗೆ ಬೋಧನೆ ಮಾಡಲಿಕ್ಕೆ ಅರ್ಹತೆಯನ್ನು ಪಡೆದಿದ್ದಾರೆ. ಅವರೆಲ್ಲ ಸರ್ಕಾರದ ನೇಮಕಾತಿಗಾಗಿ ಕಾಯ್ತಾ ಇದ್ದಾರೆ. ನೋಡಿ, ಇನ್ನೊಂದು ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ಏನು ಅಂತಂದ್ರೆ, ಈ ಸಲ ಈ B.Ed ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪೇಪರ್ 1ಗೆ ಅವಕಾಶ ಕೊಡಲಿಲ್ಲ. ಆದರೂ ಕೂಡ ಪೇಪರ್ 2ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ರು, ಅವರೇ ಜಾಸ್ತಿ ಕೂಡ ಎಲಿಜಿಬಲ್ ಆಗಿರುವಂಥದ್ದು ಅದನ್ನು ಹೇಳಿದೆ ನಾನು. ನೆಕ್ಸ್ಟು ಇನ್ನೂ ಮುಖ್ಯವಾದಂಥ ವಿಚಾರವೆಂದರೆ, ಶಿಕ್ಷಣ ಇಲಾಖೆಗಳಲ್ಲಿ ಖಾಲಿರತಕ್ಕಂಥ ಹಲವು ಹುದ್ದೆಗಳ ಜೊತೆಗೆ ಒಂದು VRS ತಗೊಂಡು VRS ತಗೊಳ್ಳೋರು ಕೂಡ ಇರ್ತಾರೆ. ಇನ್ನು ಮರಣ, ನಿವೃತ್ತಿ ಈ ರೀಸನ್ಸಿಂದ ಪ್ರತಿ ವರ್ಷ ಸುಮಾರು ಸಾವಿರಾರು ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಏನು ಮಾಡೋಕ್ಕಲ್ಲ, ಅವರೆಲ್ಲ ಈ ರೀಸನ್ಸಿಂದ I think ಅವರ ಪೋಸ್ಟ್ ಏನಾಗುತ್ತೆ ಅಲ್ಲಿ ಖಾಲಿ ಆಗ್ತಾ ಬರ್ತಾ ಇರುತ್ತೆ. ಸೊ ಆಟೋಮ್ಯಾಟಿಕಲಿ ಹುದ್ದೆಗಳು ಜಾಸ್ತಿ ಆಗ್ತಾ ಬರ್ತಾ ಇರುತ್ತೆ. ಇದೆಲ್ಲ ಗೊತ್ತಿದ್ರು ಕೂಡ ಗೌರ್ಮೆಂಟ್ ಏನು ಮಾಡ್ತಾ ಇದೆ, ಯಾವುದೇ ನೇಮಕಾತಿಯನ್ನ ಸರಿಯಾಗಿ ಮಾಡ್ತಾ ಇಲ್ಲ. ಸೊ ಇದಕ್ಕೆ TET pass ಆದಂಥ ಅಭ್ಯರ್ಥಿಗಳು ಹಿಡೀ ಶಾಪ ಆಗ್ತಾ ಇದ್ದಾರೆ. ಎಲ್ಲರೂ ಆಗ್ತಾ ಇದ್ದಾರೆ, ಇನ್ ಸರ್ವಿಸ್ ಅವರು ಆಗ್ತಾ ಇದ್ದಾರೆ. ಇಲ್ಲಿ ಮೇಷ್ಟ್ರುಗಳು ಸರಿಯಾಗಿ ಕೊಡ್ತಾ ಇಲ್ಲ, ನಮಗೆ ತೊಂದರೆ ಇಲ್ಲಿ. 3-4 ಜನ ಮಾಡಬೇಕಾಗಿರೋ ಕೆಲಸಗಳನ್ನ ಒಬ್ಬರಿಗೆ ಹೊರೆ ಕೊಡುವಂಥದ್ದು, ಗೆಸ್ಟ್ ಟೀಚರ್ಸ್ ಹಾಕೊಳ್ಳುವಂಥದ್ದು, ಒಬ್ಬ ಸರ್ಕಾರಿ ನೌಕರನ ಸಂಬಳವನ್ನು 10 ಜನ ಅತಿಥಿ ಶಿಕ್ಷಕರನ್ನ ಹಾಕೊಂಡು ಅವರಿಗೆ ಹಂಚೋದು, ಇವೆಲ್ಲ ನಡೀತಾ ಇದೆ. ಇದು ಅಂದ್ರೆ ಎಷ್ಟು ಸೇವಾಗತ್ತೆ ಗೌರ್ಮೆಂಟ್ಗೆ ಅಂತ ಅವ್ರ ಪ್ಲಾನ್ ಇವೆಲ್ಲವೂ ಕೂಡ. ಸೊ ಈ ಬಗ್ಗೆ ಸರ್ಕಾರಿ ಅಧಿಕಾರಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ನೇಮಕಾತಿ ಮಾತು ಕೊಟ್ಟು ತಪ್ಪದಂತ ಸರ್ಕಾರ. ಯಾಕೆ ಹಿಂಗೆಲ್ಲ ಸುದ್ದಿಗಳು ಬರುತ್ತೆ ಅಂತಂದ್ರೆ, ಸೊ ಒಂದು ಸಲ ಹೇಳಿಕೆ ಕೊಡ್ತು ಅಂತಂದ್ರೆ it's like ಅದೊಂಥರ ಒಂಥರ ಏನು ಹೇಳ್ತಾರ ನಿಮಗೆ, ವಚನ ಕೊಟ್ಟಂಗೆ ಅಂತಾರಲ್ಲ, ತಪ್ಪಿಸ್ಕೋಬಾರದು. ಆ ರೀತಿನಲ್ಲಿ ಸ್ಟೇಟ್ಮೆಂಟ್ ಪ್ರೊವೈಡ್ ಮಾಡ್ತಂದ್ರೆ ಇಮಿಡಿಯೇಟ್ ಪ್ರಕ್ರಿಯೆಗಳನ್ನು ಆರಂಭ ಮಾಡಬೇಕು. ಅದಿಲ್ಲದೆ ಸುಮ್ಮನೆ ಅದು ಹೇಳ್ತಾ ಹೇಳ್ತಾ ಹೋದರೆ ಬಿಲೀವ್ ಮಾಡಲ್ಲ ಯಾರನ್ನು. ಅವ್ರಿಗೆ ಏನಾಗ್ಬಿಡುತ್ತೆ ಆಸ್ಪಿರೆಂಟ್ಸ್ಗೆ, ಅಯ್ಯೋ ಇದೇ ಕತೆ ಅವ್ರದ್ದು ಅನ್ನೋ ಒಂದು ರೀತಿಯಲ್ಲಿ ಒಂದು ಹಗುರವಾದಂಥ ಮನೋಭಾವನೆ ಬಂದ್ಬಿಡುತ್ತೆ ಆವಾಗ. ಸೊ ವಾರ್ಷಿಕ ಸುಮಾರು 10,000 ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಎಂದು ರಾಜ್ಯ ಸರ್ಕಾರ ಭರವಸೆಯನ್ನು ಕೊಟ್ಟಿತ್ತು. ಆದರೆ ಗೆಸ್ಟ್ ಟೀಚರ್ ತಗೊಂಡಿದ್ದಾರೆ. ನಾನು ಇದನ್ನೆಲ್ಲ ಜಾಸ್ತಿ ಹೇಳಿಕ್ ಹೋಗಲ್ಲ. ಬೆಳಗಾವಿ ಸೆಷನಲ್ಲಿ ಏನು ಡಿಸ್ಕಷನ್ ಆಯಿತು ನಿಮಗೆ ಗೊತ್ತಿದೆ. ಯಾವುದೇ ಪ್ರಶ್ನೆ ಕೇಳಿದ್ರು ನಾವು ಗೆಸ್ಟ್ ಟೀಚರ್ಸನ್ನು I think June ಮೊದಲನೇ ವಾರದಲ್ಲೇ ತೊಗೊಂಡ್ಬಿಟ್ಟಿದ್ದೀವಿ, ಯಾವ ಸರ್ಕಾರನೂ ಮಾಡಿರಲಿಲ್ಲ ಅಂತ ಅದನ್ನೇ ಹೇಳ್ತಾ ಬಂದರು. ಆಮೇಲೆ ಭರವಸೆಗಳನ್ನು ಸಾಕಷ್ಟು ಕೊಟ್ಟರು ಬಿಡಿ, ಅಸೂರೆನ್ಸ್ ಅಂತೂ ಭಯಾನಕ ಕೊಟ್ಟರು ಅವರು. ಬಟ್ ಆದರೆ TET exam ಆದ ತಕ್ಷಣ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ ಮಾತು ಮುಗೀತು. ಈಗ ಅದು ಪ್ರಕ್ರಿಯೆ ಅಂತೂ ಭಾಳ ಬೇಗ ಮಾಡಿಬಿಟ್ರು TETದು. ಬಟ್ ಈಗ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆರಂಭ ಮಾಡಲೇ ಇಲ್ಲ. ಸೊ ಇದಿಷ್ಟು ಭಾಳ ಚೆನ್ನಾಗಿತ್ತು ಇವರು ಕೊಟ್ಟಿರ್ತಕ್ಕಂಥದ್ದು ಡೇಟಾ ಇಲ್ಲಿ. ಶಂಕರಪ್ಪ ಅಂತಕ್ಕಂಥವ್ರು, ಅದು DHL ವರದಿ ಆಗಿದ್ದಿದ್ದು. ಹಾಗಾಗಿ ಇವೆಲ್ಲವನ್ನ ನಿಮ್ಮ ಗಮನಕ್ಕೆ ತರಬೇಕಿತ್ತು, ಹಾಗಾಗಿ ನಮ್ಮ ವಾಹಿನಿಯಿಂದ ಮಾಡಿದೆ. ಸೊ ಧನ್ಯವಾದ. ಈ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.